ಆದರೆ ಊಟ ತಿನ್ಕೊಂಡೋಗೋಣ ಅಂತ ಹೇಳಿ ಬಂದಿರೋದು. ಸಖತ್ತಾಗಿ ಮಾಡೋರೆ, ಹೈಟೆಕ್ ಆಗೈತೆ. ಟೇಸ್ಟ್ ಒಂದು ಸಾರಿನೂ ನೋಡಿಲ್ಲ, ಆದರೂ ಪಕ್ಕದಲ್ಲೇ ಹೋಟ್ಲಲ್ಲಿದ್ದರು. ನೋಡಬೇಕು ಟೇಸ್ಟ್ ಹೆಂಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಎಲ್ರಿಗೂ ಮೂರನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ವ್ಲಾಗ್ ಬಂದು ಸ್ವಲ್ಪ ಡಿಲೇನೇ ಆಗುತ್ತೆ, ಆದರೂ ಪರವಾಗಿಲ್ಲ, ಎಲ್ರಿಗೂ ವಿಶ್ ಮಾಡ್ತಾ ಇದ್ದೀನಿ. ಹಬ್ಬದ ವ್ಲಾಗ್ಗಳನ್ನೇ ಅಪ್ಲೋಡ್ ಮಾಡ್ಲಿಕ್ಕೆ ಟೈಮ್ ಆಗಿಲ್ಲ, ಅದನ್ನೇ ಒನ್ ಬೈ ಒನ್ ಮಾಡ್ತಾ ಇದ್ದೀನಿ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಇದನ್ನು ಮಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವಿವಾಗ ಬಂದು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಅಮ್ಮ ಹಬ್ಬಕ್ಕೆ ಬಂದಿದ್ರಲ್ವ ಉಪವಾಸದ ಹಬ್ಬಕ್ಕೆ, ಹಂಗಾಗಿ ಅಮ್ಮ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಅಪ್ಪ ಹಿಂದಿನ ದಿನವೇ ಹೋಗಿದ್ರು, ಸ್ವಲ್ಪ ಗದ್ದೆ ತೋಟದಲ್ಲಿ ಕೆಲಸ ಐತೆ, ಮಳೆ ಬರೋ ಟೈಮ್ ಅಲ್ವಾ, ಹಂಗಾಗಿ ಹೋಗಿದ್ರು. ಸರಿ ಅಂತೇಳಿ ನಾವು ಕೂಡ ಬಿಟ್ಟು ಬರೋಣ. ಹಾಗೆಯೇ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಅಲ್ಲೇ ಅಮ್ಮನ ಮನೆ ಗ್ರಾಮ ದೇವತೆ ಹೊಸ್ಲು ಮಾರಮ್ಮ ತಾಯಿ ದರ್ಶನ ಕೂಡ ಮಾಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಫ್ಯಾಮಿಲಿ ಜೊತೇಲಿ ಹೋಗ್ತಾ ಇದ್ದೀವಿ. ಕೊಡು, ತೆಗಿ ಫೋಟೋವ.
ಹ್ಮ್ ನಿಂತ್ಕೊ. ನಾನು ಶೋಭನ ಫೋಟೋದು.
ಈ ಕಡೆ ಈ ಕಡೆ ಇಲ್ವಾ?
ಹ್ಞೂ ಹ್ಞೂ ಇದು ಹ್ಮ್
ಹ್ಞೂ,
ಹಾಂ, ಕುಂಕುಮ ಏನೊಂಚೂರು,
ಪಾರಕ ಬಾ,
ಕುಂಕುಮ ಏನೊಂಚೂರು.
ಬರ್ಲಿ ಬರ್ಲಿ ಅಂತ ಅವ ಸುಮ್ಮನೆ ಹೊಡೆದ್ ಹೊಡೆದ್ ಮಡಗ್ತಾ ಕೂತದೆ. ಈ ಕಡೆ ಕಾಣಿಸ್ತಾ ಇರೋದ ದೇವಸ್ಥಾನ ಕಂಡು, ಈ ಕಡೆ ದೇವಸ್ಥಾನ ಕಂಡ್ಬಾರ್ದಾ?
ಇರು ಇರು ಇರು. ಸಾಕು ಕುಡು ಸಲಿ. ಯಾವ ಚೆನ್ನಾಗವೆ ಮಡಿಕತ್ತಾಳೆ. ಅಯ್ಯೋ, ಒಂಟೆ ಹೋಯ್ತು. ಬನ್ನಿ ಬಾವಾ, ಕೋಳಿ ಕುಯ್ದ್ರು ನಮ್ಮ ಬಾವ ಅಂತೀನಿ.
ಕೋಳಿ ಕುಂದ್ರ ತೆಗಿಯಲ್ಲ.
ಏನಂದಿ?
ಕಳ್ಸು ನಂಗೆ, ಚೆನ್ನಾಗಿ ಬಂದಿರೋ ಒಂದರೆ.
ತಗೋತಾ ಇದೆಯಲ್ಲ, ತಕೋ ನೀನೆ.
ಏ, ನಾನು ಒಂಟಿ ತಗೊಂಡಿದ್ದೀನಿ.
ಇದಕ್ಕೂ ಕವರಲ್ಲಿ ಹಾಕೋಬೇಕಲ್ಲ.
ಇನ್ನು ಎಷ್ಟು ತಗಂದಿಯ ನೋಡ್ತೀನಿ ಹೋಗಿ ಬಂದು. ಆಷಾಢ ಶುಕ್ರವಾರದ ಪ್ರಯುಕ್ತ ಏನು ಅಮ್ಮ ಅಪ್ಪನ ಮನೆ ಗ್ರಾಮ ದೇವತೆ ಹೊಸ್ಲು ಮರಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಅಮ್ಮನೂ ಬಿಟ್ಟು ಹೋಗ್ಬೇಕು, ಹಬ್ಬಕ್ಕೆ ಬಂದಿದ್ರಲ್ಲ, ಹಾಗಾಗಿ ಅಮ್ಮನ ಬಿಟ್ಬಿಟ್ಟು ಹೋಗೋಕ್ಕೆ ದೇವಸ್ಥಾನಕ್ಕೂ ಹೋದಂಗೆ ಆಯ್ತಿತ್ತೆ. ಆಷಾಢ ಶುಕ್ರವಾರದ ಪ್ರಯುಕ್ತ ಅಂತ ಬಂದಿದ್ವಿ. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೊರಟಿದ್ದೀವಿ.
ಪೂಜೆ ಸಾಮಾನು ಎತ್ಕತ್ತು ತಾನೆ?
ಆ
ಪೂಜೆ ಸಾಮಾನ
ಎಲ್ಲ ಪೂಜಾ ಸಾಮಾನು ಬಾವುಂತವದೆ.
ಅವ್ರ ಕೈಲಿ ಕೊಟ್ಟಿದ್ದೆ.
ಅದೇನ್ ಕಟ್ಟವ್ರಲ್ಲ ಅದು? ಎಲ್ಲಿ?
ಇಲ್ಲಿ ಇಲ್ಲಿ ಗೋಪುರ ಥರ ಗೋಪುರ ಗೋಪುರ ಮಾಡಕ್ಕೇನೋ. ಇಲ್ಲಿ ಮುಂದ್ಗಡೆಲಿ ಕಬ್ಬಿಣದ್ದು ಹೂವು ಗಿವು ಹಬ್ಬದಲ್ಲ ಹೂವು ಪವ ಹಾಕಕ್ಕೇನೋ. ಈಗ ಮನೆಗೆ ಹೋಗ್ತಾ ಇದ್ದೀವಿ, ಅಮ್ಮ ಮನೆಗೆ. ಶಾಲಿನಿ ಐಡಿ ಆ ಕ್ಲಿಕ್ಕ ಆ ಕ್ಲಿಕ್ಕ ಅಂತ ತಾ ಅವಳ ಫೋನಲ್ಲೂ ತೆಗೆದು ಮಾಡಿಕಂದ್ಲು ಫೋ ಫೋಟೋನ.
ಗಾಡಿ ಹಿಂದಕ್ಕೆ ಹೋಯ್ತದಲ್ಲ ಬಾವ.
ಕೊಡಿ ಹಿಂದಕ್ಕೆ ಇಟ್ಕೊಳ್ಳಿ, ಸಾಮ ಮಡಿಕಮಲ್ಲಿ ಆ ಕಡೆ ಮುದ್ದಿಗೆ ಮಾಡ್ಬಿಡಿ ನಿಮ್ದು ಅಕ್ಕಂಗು ಮಧ್ಯಕ್ಕೆ.
ಫೋಟೋನು ವಿಡಿಯೋದಲ್ಲಿ ನೋಡ್ಬಿಟ್ಟು ರಮೇಶ ಸಣ್ಣ ಶುಕ್ರವಾರ
ನೀನು ಅರ್ಧ ಗಂಟೆ ಬೇಡಿದ್ರು ಆಗಲ್ಲ ನೋಡಿ, ಒಂದೇ ಸಲ ಬೇಡೋದು ನಡಿ ಸುಮ್ಮನೆ.
ನಾನು ಎಷ್ಟಾರ ಬೇಡ್ತೀನಿ ನಿಮ್ಗೇನು?
ಒಂದು ಸೆಕೆಂಡ್ ಒಳಗೆ ದೇವ್ರು ಕಾಣೋದು ನಿನಗೆ ಅರ್ಧ ಗಂಟೆ ಕಾಣಲ್ಲ. ಹ್ಞೂ, ಅರ್ಧ ಗಂಟೆ ದೇವ್ರು ಕಾಣಲ್ಲ.
ಸರಿ, ನಿಮ್ಗೇನ್ರಿ ನಿಮ್ಗೆ? ನಾನು ಅರ್ಧ ಗಂಟೆನಾರ ಕಾಣಿಸ್ಕೊತೀನಿ, ಒಂದ್ ಗಂಟೆನಾರ ಕಾಣಿಸ್ಕೊತೀನಿ.
ದೇವ್ರ ಮನೆ ಒಳಗೆ ಅರ್ಧ ಗಂಟೆ ಕೂತ್ಕೊಂಡು, ಅರ್ಧ ಗಂಟೆ ಎಲ್ಲ ಒನ್ ಅವರ್ ಕೂತ್ಕೊಂಡ್ರು ಕಾಣಲ್ಲ, ಒಂದು ಸೆಕೆಂಡ್ ಒಳಗೆ ಕಾಣೋದು ನೋಡು.
ನಮ್ಗೆ ಹಂಗ್ ಕೂತ್ಕೊಂಡ್ರೆ ಕಾಣೋದು, ನಿಮ್ಗೆ ಹಿಂಗ್ ಕೂತ್ಕೊಂಡ್ರೆ ಕಾಣೋದು.
ಹೌದು, ಹಾಂ, ಒಂದು ಸೆಕೆಂಡಲ್ಲೇ ಕಾಣೋದು ದೇವರು, ನೀನು ಅರ್ಧ ಗಂಟೆ ಕಾಣಲ್ಲ.
ನಿಜ ಅಂತೆ, ನಾವು ನೋಡಿದ ತಕ್ಷಣ ಏನ್ ಕಾಣುತ್ತೆ ಹಾಗೆ ಅಂತೆ.
ಹಾ,
ಪಟ್ಟ ನೋಡಿದ ತಕ್ಷಣ ಕಾಣುತ್ತಲ್ಲ.
ಒಂದ್ಸೆ ಬೇಡ್ಕ ಬೇಡ್ಕ ಕುತ್ಕೊಂಡಂಗಾರೆ.
ಬೇಡ್ಕೋಬೇಕು.
ಹ್ಞೂ.
ಎಣ್ಣೆ ಪಣ್ಣೆಗೆ ಎಣ್ಣೆ
ಆ
ಕಾಯ ಏನು ಮಾಡಾರವ ಅಂತಳಲ್ಲ, ಒಣಗಿಸ್ಬಿಟ್ಟು ಎಣ್ಣೆ ಗಿಣ್ಣೆಗೆ ಮಾರ್ತಾರೆ.
ಅವ್ರೆ ನೋಡಿ ಎಷ್ಟು ಚೆನ್ನಾಗಿ ನೋಡಿ.
ಮತ್ತು ತಿಂಗಳು.
ಶಾಲಿನಿ ಕಿಸ್ ಕಿಸ್ ಅನ್ನು
ನೀನೇ ಅಂದಲ್ಲ ಕತೆ.
ನೋಡಿ, ಕೇಳ್ಸಂಗಂತ ಹೇಳಿ
ಅಯ್ಯೋ
ಖುಷಿ ಆಗ್ತಾ ಇರ್ತಾನೆ ನೋಡ ಅವಾಗ ಅವಾಗ ವಿಡಿಯೋದಲ್ಲಿ.
ಏನಂತ kiss kiss
Kiss kiss kiss kiss ಕಿಸಕ್ಕ ಅಂತ. ಮಕ್ಕಳು ನೋಡು ನಗುವೆ ಬರೀಕಿಲ್ಲ ಒಳ್ಳೆಯ.
ನಮ್ ಕೈಲಂತೂ
ಏನ್ರಿ
ಹೌದು, ವರ್ಷವೇ
ಏನ
ಮತ್ತು ಅದೇ ಕಸ ಇಲ್ಲ ಅಂದರೆ ಇನ್ನೇನಿಲ್ಲ.
ನೋಡಿ ಹೆಂಗಿದದ ಹಂಗೆ ನಮ್ಮ ಮನೆ ತಳತಣ ಅಂತ. ನಾ ನಾಲ್ಕು ದಿನ ಐದು ದಿನ ಆಯಿತು.
ಕೋತಿ ಬತ್ತು ಅಂತ ಹಾಕಿದಾರಲ್ಲ.
ಹ್ಞೂ,
ಮತ್ತೆ ಅವಳ
ನೀವು ಆಗ್ತಾಗ್ಲಿನ್ ಬಂದೇ ಇಲ್ವಾ?
ಬಂದವ್ರೆ ಕೇಳಕ್ಕೆ ಟೈಮ್ ಸಿಕ್ಕಿರ್ಲಿಲ್ವೇನೋ, ನೋಡೋಕ್ಕೂ ಟೈಮ್ ಸಿಕ್ಕಿರ್ಲಿಲ್ವೇನೋ.
ಬಂದ ನೋಡಿ.
ಯಾವಾಗ ಬಂದಿದ್ದು? ಹೊಸ್ಲು ಮಾರಮ್ಮನ ಜಾತ್ರೆಲಿ.
ಹಾಕಿದ್ರಲ್ಲ ಅಷ್ಟೊತ್ತಿಗೆ.
ಹ್ಞೂ, ಹೊಸ್ಲು ಮಾರಮ್ಮನ ಜಾತ್ರೆ ಒಳಕ್ಕೆ ಬರ್ನಿಲ್ವಲ್ಲ. ಅಲ್ಲಿ ಬಂದ್ಬಿಟ್ಟು ಅಲ್ಲಿಂದನೇ ಟೈಮ್ ಆಗಿತ್ತು ಒಂದು ಒಂದು ಗಂಟೆ. ಅಲ್ಲಿ ಊಟ ಉಣ್ಕೊಂಡು ಕುಸಿ ಕಟ್ಕೊ ಓಡಿದ್ರಲ್ಲ ಎಕ್ಸಾಮ್ಗೆ.
ಖುಷಿಯವರು ಬಂದಿದ್ರು.
ಎಕ್ಸಾಮಿಗೆ ಕರ್ಕೊ ಹೋದಲ್ಲಪ್ಪ, ಅದಕ್ಕೆ ತಾನೇ ಒಂದು ಹೊಸ್ರಿಗೆ ಹೋಗಿದ್ದು, ಹೌದು ತಾನೇ? ನಮ್ಮನೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಮ್ಮಮ್ಮ ಊರಲ್ಲಿ ಇದ್ದರು ಒಂಚೂರು ಗಲೀಜಾಗಿಲ್ಲ ಫ್ರೆಂಡ್ಸ್. ಅಲ್ಲೇ ತಗೊಳ್ವೆ ಗಾಡೀಲಿ.
ಅವ್ರೇನು ತಿನ್ನಕ್ಲ ಒಂದ್ ಮಾಡ್ಬೇಕು.
ಹ್ಞೂ
ಬಾಯಮ್ಮ, ಬಾಯಪ್ಪ, ಇರಿ ಬಾಬಾ.
ಹಾಕ್ ಬೇರೆ ಹಾಕು, ಹಾಕ್ ಮಾಡು.
ಬಾಯ್ ತಂದ್ಕೊಡಪ್ಪ ಫಸ್ಟು. ಬಾಯ್ ಬಾಯ್ ರೀ. ಎಲ್ಲೋ ಹೋಗ್ಬೇಕು ಅಂತ ಟೈಮ್ ಆಯ್ಕಿಲ್ವೇನ್ರಿ?
ಮಾಡ್ಕೊಬಿಡು, ಹೋಯ್ತೀನಿ ನಿಧಾನಕ್ಕೆ.
ಅಯ್ಯ ಬಾವಾ, ನಡೀರಿ. ಬೇಡ ಬೇಡ, ಮನೆಗೆ ಹೋಗ್ತೀವಲ್ಲ.
ಮಾಡಿಲ್ಲಕ್ಕನ ಅಡುಗೆನ ಊಟ ಮಾಡ್ಕೊ ಸುಮ್ಮನೆ
ಬಾವ, ಬೆಳಗ್ಗೆ ರೊಟ್ಟಿ ತಿಂದಿದ್ದೀನಿ.
ನಮ್ಮ ಮನೆಗೆ ಬುದ್ಧಿ ಅತ್ತಾಗಿ ದೋಸೆ ಕೊಡ್ತೀನಿ, ಇಡ್ಲಿ ಅವ ಇಡ್ಲಿ ತಿಂತಾಳೆ.
ಬೇಡ ಬಿಡಿ, ಇಲ್ಲೇ ಮಾಡ್ತೀನಿ.
ಬಾವ, ನಿಮ್ಗೆ ಲೇಟ್ ಐಕಿಲ್ವಾ?
ಅಲ್ಲಿ ಬೇಗ ಮಾಡ್ಕೊ.
ಅಯ್ಯೋ.
ಅಲ್ಲಿ ಇಲ್ಲಿ ಬೇಗ ಬೇಗ.
ನೋಡಿ, ಎಂಟಿಗೆ ಸಲ್ವಾಗಿ ಕರ್ಕೊಂಡ್ಮೇಲೆ ಹತ್ತಕ್ಕೆ ಸಲ್ವಾಗಿ ಕರ್ಕೋದ್ಮೇಲೆ ಆನ್ the way ಹೋಟೆಲಲ್ಲಿ ಫುಡ್ಡು ತಿನ್ನೋದಿಕ್ಕೂ ನಿಲ್ಸಿದ್ರು. ನಾದ್ನಿ ಸುಸ್ತು ಸುಸ್ತು ಅಂತ ಇದ್ದಾಳೆ ಅಂತ. ನಮ್ಮ ದೇವಸ್ಥಾನ ನಮ್ಮ ದೇವಸ್ಥಾನ ಏನಿದೆ ಹೊಸ್ಲು ಮಾರಮ್ಮನ ತಾಯಿ ದೇವಸ್ಥಾನ, ಅದ್ರ ಮುಂಭಾಗದಲ್ಲೇ ಇರುವಂಥ ಹೋಟೆಲ್. ಅಮ್ಮನ ಮನೆಗೆ ಬಿಟ್ಬಿಟ್ಟು ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಊಟ ತಿನ್ಕೊಂಡೋಗೋಣ ಅಂತ ಹೇಳಿ ಬಂದಿರೋದು. ಸಖತ್ತಾಗಿ ಮಾಡೋರೆ, ಹೈಟೆಕ್ ಆಗೈತೆ. ಟೇಸ್ಟ್ ಒಂದು ಸಾರಿನೂ ನೋಡಿಲ್ಲ, ಆದರೂ ಪಕ್ಕದಲ್ಲೇ ಹೋಟ್ಲಲ್ಲಿದ್ದರು. ನೋಡಬೇಕು ಟೇಸ್ಟ್ ಹೆಂಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ.
ರೈಸ್ ಬೇರೆ ಎಲ್ಲ.
ಇದೆ spoon.
Mushroom fried rice and vegetable fried rice.
ಸ್ವಲ್ಪ ಚಿಕ್ಕ ಸ್ಪೂನ್ ಕೊಡಿ, ಸ್ವಲ್ಪ ಚಿಕ್ಕ ಸ್ಪೂನ್, ಸ್ಮಾಲ್ ಸ್ಮಾಲ್ ಕೊಟ್ಟು ಮೂರು ಕೊಡಿ.
ಸ್ಮಾಲ್.
ಇದರಲ್ಲಿ ಹೆಂಗೆ ತಿನ್ನೋಕ್ಕಾಗುತ್ತೆ? ಇದರಲ್ಲಿ ಹೆಂಗೆ ತಿನ್ನೋಕ್ಕಾಗುತ್ತೆ? ಎಷ್ಟಿದೆ
ಇದ್ರ ಪರವಾಗಿಲ್ಲ.
ಅದೇ.
ಬಿರಿಯಾನಿ family biryani ಬೇಕಲ್ಲ, ಸರ್ವ್ ಮಾಡಿರ್ತಾರೆ.
ರೀ ರೀ ಒಂಚೂರು ಟೇಸ್ಟ್ ಮಾಡಿ,
ಹೋಗೋಂಗಿಲ್ಲ ಏನಂತ.
ಟೇಸ್ಟ್ ಮಾಡಿ ಸಾಕು. ಇದಕ್ಕೆ ಹಾಕೊಳ್ಳಿ, ಇದಕ್ಕೆ ಹಾಕೊಂಡು ತಿನ್ರಿ, ಚೆಲ್ಬೇಡಿ.
ಬೇಡ ಬಿಡು, ಸಾಕು.
ಬಿಸಿ.
ಹಾಂ ಹಾಂ.
ಆ ಲೆವೆಲ್ಗೆ ಏನು ಬಿಸಿ ಇಲ್ಲ.
ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ?
ನೀನು ತಾನೇ ಹೇಳ್ತಿದ್ದೆ ಹಿಂಗಾಯ್ತು ಹಿಂಗಾಯ್ತು ಅಲ್ಲಿ ಚೆನ್ನಾಗಿ.
ಏನಂತ? ನಾನು ಟೇಸ್ಟ್ ಮಾಡ್ಬೇಕು, ಹೆಂಗೆ ಕೊಡ್ತಾರೋ ಹೋಟ್ಲು ಚೆನ್ನಾಗೈತೆ ಅಂತ ಹೇಳಿದ್ದು.
ಏನು ನೋಡಿ ಚೆನ್ನಾಗದ ಒಳಗೆ.
ಹೆಂಗೈತಕ್ಕ? ಅದು ಹೆಂಗೈತೆ?
ಎರಡು ಒಂದೇ.
ಎರಡು ಒಂದೇ ರೈಸು.
ಇದಕ್ಕೆ ಮಶ್ರೂಮ್ ಹುರಿದ್ಬಿಟ್ಟು ಮಶ್ರೂಮ್ ಮಿಕ್ಸ್ ಮಾಡೋರೆ, ವೆಜಿಟೇಬಲ್ಸ್ ಮಿಕ್ಸ್ ಮಾಡೋರೆ.
ಹ್ಞೂ, ತಿನ್ನು ಇವಾಗ.
ನಿಧಾನಕ್ಕೆ ನಡೀರಿ, ಹಳದಿಣ್ಣೆ ಕಾಣಿಕಿಲ್ಲ, ಮಳೆಗೆ ಹೊತ್ಕುವೆ. ಏನ್ ಈ ನಾರಿ ಉಯ್ತಾ ಕೂತದಲ್ಲ ಮಳೆ?
ರೋಡೆ ಕಾಣಿಸ್ತಲ್ಲಕ್ಕ.
ಓ, ಎಷ್ಟೊಂದ್ ಜೋರಾಗಿ ಉಯ್ತಾ ಕೂತದ್ ನೋಡ. ಆದ್ರೂ
ಅದು ಆ ಕಡೆಯಿಂದನೇ ಬರ್ತೈತೆ ಮಳೆ, ಅದಕ್ಕೆ ನಿಂತಿಂದ ಮಳೆ ಬರ್ತಾ ಇರೋದು.
ಆ ನಡೀರಿ, ಏನಾಕಿಲ್ಲ, ಒಂದ್ಸಲಿ ಸ್ಲೋ ಮಾಡ್ಬೇಡಿ, ನಿಧಾನ ಆಯ್ತದೆ. ಊಟ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಏನ್ ಜೋರ್ ಮಳೆ ಹುಯ್ತೈತೆ ಅಂತ ಅಂದ್ರೆ ಜುಯ್ ಅಂತ ಒಂದೇ ಸಮ ಹಿಡ್ಕೊಬಿಡ್ತು. ಸಿಕ್ಕಾಪಟ್ಟೆ ಮಳೆ ಹುಯ್ತೈತೆ ಬಿಳಿಕೆರೆ. ಮೈಸೂರ್ ಕಡೆ ಹೆಂಗ್ ಬರ್ತದೆ ನೋಡ್ಬೇಕು.
ಅಲ್ಲಿ ಉಯ್ತಾ ಇರ್ತದ ಇಲ್ವಯ್ಯೋ, ಅಲ್ಲಿ ಉಯ್ತಾ ಇರ್ತದ ಇಲ್ವಯ್ಯೋ ಮಳೆ.
ಆ ಉಯ್ದ್ರುವೆ ನಾಲ್ಕನಿ ಅನ್ಬಿಟ್ಟು ಗಾಳಿ ಒತ್ಕ ಬಂದ್ಬಿಟ್ಟಿರ್ತದೆ.
ಆ
ಏನ್ ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟ್ರು ಮಟ್ಕು ಮಳೆ ಹುಯ್ತೈತೆ.
ಏನು ಗುಂಡಿ ಹೆಂಗದ
ಆ
ರೋಡ್ನಲ್ಲಿ ಗುಂಡಿನ ಕಾಣುತ್ತೆ.
ಓ ಅಂಸ ಅಂಸ ನಿಧಾನಕ್ಕೆ ಇರಿ, ಪರ್ವ ಪರವಾಗಿಲ್ಲ, ಹೋಗ್ಲಿ.
ಪ್ರಸಾದ ಕೊಡ್ತಾವ್ರೆ.
ಇಸ್ಕೋಗು.
ಬಾಯ್.
ಬಾಯ್, ಹುಷಾರಾಗಿ ಹೋಗು.
ಹಾ ಬಾಯ್.
ಬಾಯ್ ಇಲ್ಲ ಕೈ ಇಲ್ಲ. ಸಿಟಿಲಿ ಇದೊಂದು ಪ್ರಾಬ್ಲಮು.
ಎಲ್ಲ ರೋಡ್ ರೋಡೆಲ್ಲ ಗಾಡಿ ನಿಲ್ಸಾರ.
ಹ್ಮ್ ಆಷಾಢದ ಪ್ರಯುಕ್ತ ಸಿಟಿಗಳಲ್ಲಿ ಆಷಾಢ ಶುಕ್ರವಾರ ಬಂತು ಅಂತಂದ್ರೆ ರೋಡ್ ತುಂಬ ಎಲ್ಲರೂ ಸೇರ್ಕೊಂಡು ದೇವ್ರ ಕೂರಿಸ್ಕೊಂಡು ಪ್ರಸಾದ ಹಂಚುತ್ತೀವಿ ಅಂತ ಹೇಳಿ ಫುಲ್ಲು ಟ್ರಾಫಿಕ್ ಮಾಡ್ಕೊಂಡವ್ರೆ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ಆ ಕಡೆ
ನೋಡ್ತಾ ಇದ್ದೀನಿ, ಹೋಗಿ ಹೋಗಿ.
ಬಂದು ಮುಗಿಸ್ಕೊಬತ್ತಾವ ನಾನು. ಅಯ್ಯಪ್ಪ,
ಏನಕ್ಕ ನಿಂತಿರೋದಿದೋ
ಹ್ಮ್ ನೋಡು, ಅಲ್ಲಿಗಂಟು ಜಾಮ್ ಆಗೈತೆ.
ಸಿಟಿನಲ್ಲಿ ನೋಡಿ ಫ್ರೆಂಡ್ಸ್, ಇದೊಂದು ಆಷಾಢ ಟೈಮಲ್ಲಿ ಇದೊಂದು ರಾಮಾಯಣ ಮಾತ್ರ ಯಾವಾಗಲೂ. ತಗೊಂಡು ಬಾಳೆಹಣ್ಣು ಕಿತ್ಕೋಗ, ಪ್ರಸಾದ ತಗೋ ಮಕ್ಳು ಕೊಡ್ರಿ.
ಬಾಯ್ ಬಾಯ್ ಬಾಯ್.
ಸರಿ ಆಯ್ತು, ಬಾಯ್. ಇಲ್ಲಿ ಈಗ ರೆಡಿ ಮಾಡ್ತವ್ರಲ್ಲ ನಮ್ಮ ಏರಿಯಾದಲ್ಲಿ ಈ ಸರಿನೂವೆ.
ಹ್ಮ್ ಏ ಇಲ್ಲ, ಮೂರ್ನಾಲ್ಕು ಸಲ ಮಾಡಿದ್ರು.
ಹೋದ್ ಸಾರಿನೂ ಇಲ್ಲೇ ತಾನೇ ಮಾಡಿತ್ತು, ಊರೊಳಗೆ ಮಾಡೋದು.